ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಮುಂದುವರಿದ ಭಾಗವನ್ನು ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಸರಿ, ಈ ಕಡೆ ದೇವಯಾನಿ ರೌಡಿಗೆ ಫೋನ್ ಮಾಡ್ತಾಳೆ. ಈ ಎಂಥ ಅನಾಹುತ ಆಯಿತು ಅಂತ ಹೇಳಿ ಎಲ್ಲವನ್ನು ವಿವರಿಸ್ತಾಳೆ. ವಿವರಿಸಿದಾಗ ಮೇಡಮ್ ಯಾವುದೇ ಕಾರಣಕ್ಕೂ ಅದು ನಮ್ಮ ಕೆಲಸ, ನೀವು ಯಾವುದೇ ಕಾರಣಕ್ಕೂ ಇನ್ನೆಂದೂ ಕೂಡ ಆ ಥರ ಅಂತಹ ಅನಾಹುತದ ಕೆಲಸಕ್ಕೆ ಕೈ ಹಚ್ಚಬೇಡಿ ನೀವು ಅಂತ ಹೇಳಿ ಹೇಳ್ತಾನೆ. ಹೇಗಾದರೂ ಮಾಡಿ ಅಜಿತ್ ಅವ್ರನ್ನ ಈ ಕೇಸಿಂದ ಹೊರತರಬೇಕು ಮೇಡಮ್ ಅಂತ ಹೇಳಿ ಹೇಳ್ತಾರೆ. ಆನಂತರ ಅವನು ಆ ಕಡೆ ಫೋನ್ ಇಡ್ತಾನೆ. ಇವಳು ಕೂಡ ಇಟ್ಬಿಟ್ಟು ಬಿಡಲ್ಲ ಮಾತ್ರ, ಯಾವುದೇ ಕಾರಣಕ್ಕೂ ಅಜಿತ್ತನ್ನು ಈ ಕೇಸಲ್ಲಿ ಮಾತ್ರ ಇರ್ಲಿಕ್ಕೆ ಬರೋದಿಲ್ಲ, ಬಿಡೋದಿಲ್ಲ, ಏನಾದರೂ ಮಾಡಿ ಇದರಿಂದ ತಪ್ಪಿಸ್ಲೇಬೇಕು ಅಂತ ಹೇಳಿ ಅವಳು ಸ್ಕೆಚ್ ಹಾಕ್ತಾ ಇರ್ತಾಳೆ. ಆನಂತರ ಶ್ರವಣು ಕೂಡ ಬರ್ತಾನೆ. ಶ್ರವಣ್ ಬಂದವನು ಏನಾಯಿತು ದೇವಯಾನಿಗೆ ಏನಾಯಿತು ಅಂತೇಳಿ ಕೇಳ್ತಾ ಇರ್ತಾನೆ. ಕೇಳಬೇಕಾದ್ರೆ ಅದಕ್ಕೆ ಸಂಗೀತ ಇದ್ದವಳು, ಅಯ್ಯೋ ಶ್ರವಣ್, ಸಂಗೀತ ದೇವಯಾನಿಗೆ ಅಷ್ಟೇ ಅಲ್ಲ ಕಣೋ ಅನಾಹುತ ಆಗಿರೋದು, ಹೇಳು ಇಲ್ಲಿ ಕೇಳ್ತೀನಿ ಕೇಳು, ಇವಳಿಗೂ ಕೂಡ ಭೂಮಿಗೂ ಕೂಡ ಭಾಳಷ್ಟು ತೊಂದರೆ ಆಗ್ಬಿಟ್ಟಿತ್ತು ಕಣೋ ಅಂತ ಹೇಳಿ ಹೇಳ್ತಾಳೆ. ದೇವಯಾನಿಗೆ ಅಷ್ಟೇ ಅಲ್ಲ ಕಣೋ, ಭೂಮಿಗೂ ಕೂಡ ಹೇಟಾಗೋದ್ರಲ್ಲಿತ್ತು, ಅವಳನ್ನ ಯಾರೋ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರು, ಮನೆಗೆ ಹೋಗಿದ್ರೆ ನೋಡಿ ಹೀಗೆಲ್ಲ ನಡೆದಿದೆ ಅಂತೇಳಿ ಎಲ್ಲ ವಿಚಾರನ ಹೇಳ್ತಾರೆ ಸಂಗೀತ. ಹಾಗಂದಾಗ ಅದಕ್ಕೆ ಶ್ರವಣ್ ಇದ್ದವನು, ಈ ಪುಣ್ಯಾತ್ಮನಿಗೆ ಗೊತ್ತಿರಲಿಲ್ವಾ ಅವರಪ್ಪನ ಕೊಲೆ ಆದ ಮೇಲೆ ಅವಳ ಜೀವಕ್ಕೂ ಕೂಡ ಆ ಹುಡುಗಿ ಜೀವಕ್ಕೂ ಕೂಡ ಅಪಾಯ ಇದೆ ಅಂತ ಹೇಳಿ, ಇನ್ಮೇಲಾದರೂ ಸರಿಯಾಗಿ ನೋಡ್ಕೊಳಕ್ಕೆ ಹೇಳು ನಿನ್ನ ಮಗನ್ನ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಅದಕ್ಕೆ ಇವನಿದ್ ಇವನಿದ್ದವನು ಶ್ರ ಭೂಮಿಗೂ ಕೂಡ ಅಪಾಯ ಆಗ್ತಾ ಇತ್ತು ಕಣೋ, ಅವ್ರ ಅಪ್ಪನ ಮನೆಗೆ ಅವಳು ಹೋಗಿ ಬರೋಣ ಅಂತ ಹೋಗಿದ್ರೆ ಅಲ್ಲಿ ಯಾರೋ ಕೊಲೆ ಪ್ರಯತ್ನ ಮಾಡಿದ್ರು ಅವಳ ಮೇಲೆ, ಅವಳು ಬದುಕು ಬಂದಿದ್ದೆ ಹೆಚ್ಚು ಅಂತ ಹೇಳಿ ಹೇಳ್ತಾಳೆ. ಹೇಳಿದಾಗ ನಿನ್ನ ಮಗನಿಗೆ ಬುದ್ಧಿ ಇಲ್ವಾ, ಆ ಹುಡುಗಿ ಅವರಪ್ಪ ಕೊಲೆ ಆದಮೇಲೆ ಆ ಹುಡುಗಿ ಪ್ರಾಣಕ್ಕೂ ಕೂಡ ಅಪಾಯ ಇದೆ ಅಂತ ಗೊತ್ತಿರಲಿಲ್ವ ನಿನ್ನ ಮಗನಿಗೆ, ಬುದ್ಧಿ ಹೇಳು, ಇನ್ಮೇಲಾದರೂ ಸರಿಯಾಗಿ ನೋಡ್ಕೊ ಅಂತ ಹೇಳಿ, ಅಲ್ಲಿ ಕಳಿಸ್ದಂಗೆ ನೋಡ್ಕೊ ಅಂತ ಹೇಳು ಅಂತ ಹೇಳಿ ಹೇಳ್ತಾನೆ. ಹೇಳಿದಾಗ ಅದಕ್ಕೆ ಅಜಿತ್ ಇದ್ದವನು, ಅಯ್ಯೋ ನಾನು ಸಡನ್ನಾಗಿ ಆ ಕ್ಷಣದಲ್ಲಿ ಹೋಗಿದ್ದಕ್ಕೆ ಸರಿ ಹೋಯ್ತು ಮಾವ, ಇಲ್ಲ ಅಂದಿದ್ರೆ ಖಂಡಿತ ಅವಳನ್ನು ಕೊಲೆ ಮಾಡಿಟ್ಟಿ ಕೊಲೆ ಮಾಡಿಬಿಟ್ಟಿರೋರು ಅಂತ ಹೇಳಿ ಹೇಳ್ತಾನೆ. ಹೇಳಿದಾಗ ಅದಕ್ಕೆ ಶ್ರವಣ್ ಇದ್ದವನು, ಅಲ್ವೋ ಮತ್ತೆ ಕೊಲೆಗಾರ ಸಿಕ್ಕಿದ್ನಾ ಅಂತ ಹೇಳಿ ಕೇಳ್ತಾನೆ. ಇಲ್ಲ ಮಾವ, ಆದರೆ ನಾನು ಬಿಡಲಿಲ್ಲ, ಆದರೂ ಕೂಡ ಬೆನ್ನತ್ತೋದೆ, ಏನು ಮಾಡಿದರೂ ಕೂಡ ಕೈಗೆ ಸಿಗಲಿಲ್ಲ, ಅದಕ್ಕೆ ನಾನು ಅವ್ನ ಬಲಗಾಲಿಗೆ ಗುಂಡು ಹೊಡೆದಿದ್ದೀನಿ ಮಾವ ಅಂತ ಹೇಳಿ ಹೇಳ್ತಾನೆ. ಕಾಲಿಗೆ ಗುಂಡು ಹೊಡೆದಿದ್ದೀನಿ ಅಂತ ಅಂದಾಗ ಒಳ್ಳೇದಾಯಿತು, ಸೂಪರ್ ಕೆಲಸ, ಏಕೆಂದರೆ ಗುಂಡು ಹೊಡೆದಿದೀಯ ಅಂದಮೇಲೆ ಆ ರಕ್ತ ಎಲ್ಲ ಅಲ್ಲೆಲ್ಲ ಚೆಲ್ಲಿರ್ತದೆ, ಅಲ್ಲಿ ಸುತ್ತಮುತ್ತ ಎಲ್ಲ ಆಸ್ಪತ್ರೆನೂ ಕೂಡ ನೀನು ಇನ್ಫಾರ್ಮೇಷನ್ ಕೊಟ್ಬಿಡ್ಬೇಕಿತ್ತು ಅಂತ ಹೇಳ್ತಾರೆ. ಇಲ್ಲ, ನಾನು ಆಗಲೇ ಕೊಟ್ಟಿದ್ದೀನಿ, ಇನ್ಫಾರ್ಮೇಷನ್ ಕೊಟ್ಟೆ, ಎಲ್ರಿಗೂ ಕೂಡ ಎಲ್ಲ ಕಡೆಗೂ ಕೂಡ ಇನ್ಫಾರ್ಮ್ ಮಾಡಿದ್ದೀನಿ, ಈಗ ಯಾರಾದರೂ ಟ್ರೀಟ್ಮೆಂಟ್ ತಗೊಳ್ಳಿಕ್ಕೆ ಬಂದಿದ್ದೆ ಆದರೆ ನನಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳಿ ಅಂತ ಹೇಳಿ ಹೇಳ್ತಾರೆ. ಆನಂತರ ಶ್ರವಣ್ಣು ದೇವಯಾನಿ ಹತ್ರ ಓಕೆ ಅಂತ ಹೇಳಿ ಹೊರಡ್ತಾನೆ. ಅಷ್ಟರಲ್ಲಿ ಬೇಡ ರೆಸ್ಟ್ ತಗೋತಾ ಇದ್ದಾಳೆ, ಇಲ್ಲೇ ಕೂತ್ಕೋ ಅಂತ ಹೇಳಿ ಹೇಳ್ತಾರೆ.
ಆನಂತರ ಅಜ್ಜಿ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು, ನನ್ನ ಮಗ ಹೋದ್ಮೇಲೆ ಎರಡೆರಡು ಘಟನೆ ನಡೆದೋಯ್ತಲ್ಲೋ, ಭಯ ಆಗ್ತಾ ಇದೆ ಕಣೋ, ತಲೆ ಕೆಡ್ಸ್ಕೊಬೇಡಮ್ಮ, ಆರಾಮಾಗಿರು ನೀನು ಅಂತೇಳಿ ಶ್ರವಣ್ ಸಮಾಧಾನ ಪಡ್ತಾನೆ. ಆದರೆ ದೇವ್ಯಾನಿ ಈ ಕಡೆ ಭಾಳಷ್ಟು ಖುಷಿ ಪಡ್ತಾ ಇರ್ತಾಳೆ. ಇಲ್ಲಿ ಅಜಿತನ್ನು ಈ ಕೇಸಿಂದ ಆಚೆ ಕರ್ಕೊಬರ್ಬೇಕಾದ್ರೆ ಅದೊಂದೇ ದಾರಿ ಇರೋದು ಅಂತ ಹೇಳಿ ಮನಸ್ಸಿನಲ್ಲೇ ಖುಷಿ ಪಡ್ತಾ ಇರ್ತಾಳೆ ದೇವಯಾನಿ ಅವಳು ಮಾಡಿರ್ತಕ್ಕಂಥ ಪ್ಲ್ಯಾನ್ಗೆ. ಸರಿ, ಈ ಕಡೆ ಅಜಿತ್ತು ಮತ್ತು ಭೂಮಿ ರೂಮ್ನಲ್ಲಿ ಅವಳಿಗೆ ಊಟ ತೊಗೊಂಡು ಬರ್ತಾನೆ. ಊಟ ತೊಗೊಂಡು ಬಂದು ತಾನೇ ಕೈಯಾರೆ ತಿನ್ನಿಸ್ತಾನೆ. ತಿನ್ನಿಸ್ಬಿಟ್ಟು ಮತ್ತೆ ಕುಡಿಯೋಕೆ ನೀರು ಕೊಟ್ಬಿಟ್ಟು ಹೇಳ್ತಾನೆ, ನಿನ್ನನ್ನು ಎಲ್ಲೂ ಹೋಗಬೇಡ ಅಂತ ಹೇಳಿದೆ ತಾನೆ, ನನ್ನ ಮಾತು ಕೇಳಿದರೆ ಈ ಪರಿಸ್ಥಿತಿ ಬರ್ತಾ ಇತ್ತಾ? ನನಗೇನು ಗೊತ್ತಿತ್ತು ಸಾಹೇಬ್ರೆ, ನನ್ನ ಮನೆಗೆ ನಾನೇ ಹೋಗೋದು ದೊಡ್ಡ ಅಪರಾಧ ಅಂತ. ಆ ರೀತಿ ಹೇಳಲಿಲ್ಲ ಭೂಮಿ ನಾನು. ಅಜಿತ್ ಹೇಳ್ತಾನೆ ಅದಕ್ಕೆ, ಸರಿ ಹೋಗ್ಲಿ ಬಿಡು, ಆಗಿದ್ದೆಲ್ಲ ಆಗೋಯ್ತು, ಹೇಗೋ ಅಪಾಯದಿಂದ ಪಾರಾಗಿದೆಯಲ್ಲ, ಇವತ್ತು ಬೆಡ್ ನನ್ನ ಬೆಡ್ ಮೇಲೆ ಮಲಕ್ಕೋ. ಅದಕ್ಕೆ ಮುಖ ಮುಖ ನೋಡ್ತಾಳೆ. ಏಯ್ ಏಯ್ ತಪ್ಪಾಗಿ ಭಾವಿಸ್ಬೇಡ, ಮನಸ್ಸು ಪರಿಶುದ್ಧವಾಗಿರಬೇಕು, ನೀನು ಇಮ್ಯಾಜಿನ್ ಮಾಡ್ಕೊಂಡಲ್ಲ ಆ ಥರ ಏನು ನಾನು ಹೇಳಲಿಲ್ಲ, ಇವತ್ತು ಒಂದಿನ ಮಟ್ಟಿಗೆ ಕೆಳಗಡೆ ಮಲ್ಕೋತೀನಿ, ನೀನು ಬೆಡ್ ಮೇಲೆ ಮಲ್ಕೋ ಅಂತ. ಈ ಕರುಣೆ ಏನು ಬೇಕಿಲ್ಲ ಸಾಹೇಬ್ರೆ, ಒಂದು ವರ್ಷಕ್ಕೆ ನೀವು ಈ ಕಾಗದ ಮೇಲಿರೋ ಒಪ್ಪಿಗೆಗೆ ನಿಮ್ಮ ಉಪಚಾರ ಏನು ನನಗೆ ಬೇಕಾಗಿಲ್ಲ, ನಾನು ಕೆಳಗಡೆನೇ ಮಲ್ಕೋತೀನಿ, ನೀವು ಮಲ್ಕೊಳ್ಳಿ ಪರವಾಗಿಲ್ಲ ಬೆಡ್ ಮೇಲೆ ಅಂತೇಳಿ ಕೆಳಗಿಳಿದು ಬರ್ತಾಳೆ. ಕೆಳಗಿಳಿದು ಬಂದಮೇಲೆ ಅವ್ನು ಇನ್ನೇನು ಮಾಡೋಕ್ಕಾಗತ್ತೆ ಪಾಪ, ಎಷ್ಟೋ ಹೇಳ್ತಾನೆ, ಎಷ್ಟು ಹೇಳಿದ್ರು ಕೂಡ ಅವಳು ಕೆಳಗಡೆನೇ ಮಲಗಿಬಿಡ್ತಾಳೆ. ಅವನು ಆ ಕಡೆನೇ ಮಂಚದ ಮೇಲೆ ಮಲ್ಕೊಳ್ತಾನೆ. ಮಂಚದ ಮೇಲೆ ಮಲ್ಕೊಂಡಾಗ ಇವಳಿಗೆ ಅದೇ ಗುಂಗು, ಯಾಕೆಂದರೆ ಕೊಲೆ ಪ್ರಯತ್ನ ನಡೆದಿರೋದ್ರಿಂದ ಭಾಳ ಹೆದರಿರ್ತಾಳೆ. ಲೈಟ್ ಆಫ್ ಆಗುತ್ತೆ. ಲೈಟ್ ಆಫ್ ಆದ ತಕ್ಷಣ ಅವಳಿಗೆ ಬಂದಿದ್ದು ಮತ್ತೆ ಹಿಡ್ಕೊಂಡಂಗಾಗ್ತದೆ. ಒಡೆದು ಒಡೆದು ಅವಳನ್ನು ಹಗ್ಗದಲ್ಲಿ ಅಮ್ಮ ಅಂತ ಕಿರ್ಚ್ಕೊಳ್ತಾಳೆ. ಕಿರ್ಚ್ಕೊಳ್ತಿದ್ದಾಗನೇ ಅಜಿತ್ಗೆ ತಕ್ಷಣ ಎದ್ದು ಕೂತ್ಕೋತಾನೆ. ಭೂಮಿ ಏನಾಯಿತು ಏನಾಯ್ತು ಏನಾಯಿತು ಅಂತೇಳಿ ಗಾಬರಿ ಬಿದ್ದು ಕೇಳ್ತಾನೆ. ಸಾಹೇಬ್ರೆ ನನಗೆ ಭಾಳ ಭಯ ಆಗ್ತಾಯಿದೆ, ಇವತ್ತೊಂದು ದಿನ ಲೈಟ್ ಆನಲ್ಲಿರಲಿ. ಇದು ದೇವ್ರ ಮನೆ, ಇಲ್ಲಿ ಬರೋ ಧೈರ್ಯ ಯಾರೂ ಮಾಡೋಲ್ಲ, ಧೈರ್ಯವಾಗಿ ಮಲಕ್ಕೋ, ಯಾಕೆ ಹೆದರ್ತೀಯಾ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಅನಂತರ ನೆಮ್ಮದಿಯಾಗಿ ಮಲಗೋಕ್ಕೆ ಅಂತ ಹೋಗ್ತಾಳೆ. ಅಜಿತ್ ಕೂಡ ಈ ಕಡೆ ಅವನು ಕೂಡ ಮಲ್ಕೊಳ್ತಾನೆ. ಆದರೂ ಕೂಡ ಭೂಮಿಗೆ ಸಮಾಧಾನ ಇಲ್ಲ. ಮತ್ತೆ ಮತ್ತೆ ಅದೇ ನೆನಪು ಮರುಕಳಿಸ್ತಾ ಇರ್ತದೆ ಅವಳಿಗೆ. ಅವಳು ಬಂದು ಕುತ್ತಿಗೆ ಇಸಕ್ದಾಗೆ, ಪಟಾಪಟನು ಹೊಡೆದ ಹಾಗೆ ಹಗ್ಗದಲ್ಲಿ ಅವಳನ್ನು ಮತ್ತೆ ಕಟ್ಟಾಕಕ್ಕೆ ಹೋದ ಹಾಗೆ ಅದೇ ನೆನಪು ಕಾಡ್ತದೆ. ಎದ್ದು ಕೂತ್ಕೋತಾಳೆ ಗಾಬರಿ ಪಟ್ಕೊಂಡು. ಮತ್ತೆ ಅಜಿತ್ ಕೇಳ್ತಾನೆ, ಭೂಮಿ ಯಾಕೆ ಏನಾಯಿತು? ಸಾಹೇಬ್ರೆ ನನಗೆ ಭಾಳ ಭಯ ಆಗ್ತಾ ಇದೆ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಾನು ನಿಮ್ಮ ಕೈ ಹಿಡ್ಕೊಂಡು ಮಲ್ಕೊಳ್ಳ ಅಂತ ಕೇಳ್ತಾಳೆ. ಕೇಳಿದಾಗ ಅವನು ಅದಕ್ಕೇನಂತೆ ಅಂತ ಹೇಳಿ ಅವಳು ಮಲಗಿರೋ ಕಡೆಗೇ ದಿಂಬಾಕಿ ಮಂಚದ ಮೇಲೆ ಮಲಕ್ ಮಲ್ಕೊಡ್ತಾನೆ. ಮಲ್ಕೊಂಡು ಕೈ ಕೊಡ್ತಾನೆ.
ಕೈ ಹಿಡ್ಕೋತಾಳೆ. ಕೈ ಹಿಡ್ಕೊಂಡು ಹಾಗೆ ನಿದ್ದೆ ಹೋಯ್ತಾಳೆ. ನಿದ್ದೆ ಹೋಗ್ತಿದ್ದಾಗೇ ಬೆಳಗಾಗುತ್ತೆ. ಬೆಳಗಾದ ಮೇಲೆ ಅಲ್ಲಿ ಯಾರೋ ಒಬ್ಬ ಹೂವಿನ ಬೊಕ್ಕೆ ಹಿಡ್ಕೊಂಡು ತುಂಬ ಗುಲಾಬಿ ಹೂವು, ಗುಲಾಬಿ ಹೂವಿನ ಮಧ್ಯೆ ಮಲ್ಲಿಗೆ ಹೂವಿನ ಗೊಂಚಲಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಗುಲಾಬಿ ಬೊಕ್ಕೆನ ಇಟ್ಕೊಂಡು ಬರ್ತಾನೆ. ಸರ್, ಅಜಿತ್ ಸರ್ ನೀವೇನಾ ಅಂತ. ಹೌದು ನಾನೇ, ಕೊಡಿ ಅಂಥೇಳಿ ಇಸ್ಕೊಳ್ತಾನೆ. ಇಸ್ಕೊಂಡ್ಮೇಲೆ ಅಲ್ಲಿ ನೋಡಿದರೆ, ಆ ಬೊಕ್ಕೆ ನೋಡಿದರೆ ಅವನಿಗೆ ಆಶ್ಚರ್ಯ, ಇದು ಯಾರಿರ್ಬೋದು, ಮೋಸ್ಟ್ಲಿ ವೀರಣ್ಣನ ಕೊಂದವನೇ ಕಳಿಸಿರ್ಬೇಕು ಇದನ್ನು ಅಂಥೇಳಿ ತಗೊಳ್ತಾನೆ. ತಗೊಂಡು ಒಳಗೆ ಬರ್ತಾನೆ. ಒಳಗೆ ಬರ್ತಿದ್ದಾಗೇ ಸತ್ಯಣ್ಣ ಇದ್ದವರು, ಓಹೋ ಹೋ ಹೋ, ಏನಪ್ಪ ಇದು ಗುಲಾಬಿ ಹೂಗಳ ಪರಿಮಳ ಅಂಥೇಳಿ ಗೇಲಿ ಮಾಡ್ತಾರೆ. ಏನಿಲ್ಲ ಸತ್ಯಣ್ಣ. ಆ ಸಂಗೀತ ಇದ್ದವರು, ಯಾರೋ ಕೊಟ್ಟಿದ್ದು ಇದನ್ನು, ಏನಕ್ಕೆ ತಂದಿಯೋ ಅಂದಾಗ, ನಾನೇ ನಮ್ಮ ನನ್ನ ಹೆಂಡ್ತಿಗೋಸ್ಕರ ತಂದಿದ್ದು, ನನ್ನ ಮುದ್ದಿನ ಹೆಂಡ್ತಿಗೋಸ್ಕರ. ಅವಳನ್ನು ಹೇಗೆ ಪ್ರಪೋಸ್ ಮಾಡಿದ್ದು ಅಂತ ಹೇಳಿ ಬರೀ ಮಾತಿನಲ್ಲಿ ಕೇಳಿದ್ರಿ ಅಲ್ವಾ, ಅದಕ್ಕೆ ಈಗ ಪ್ರತ್ಯಕ್ಷವಾಗಿ ನಾನು ಹೇಗೆ ಪ್ರಪೋಸ್ ಮಾಡಿದ್ದೆ ಅನ್ನೋದನ್ನು ನಿಮಗೆ ತೋರ್ಸೋಕ್ಕೆ ತರಿಸಿದ್ದೀನಿ ಈ ಬೊಕ್ಕೆನ. ಹೆಂಡ್ತಿ ಬಾಯ್ಲಿ ಅಂತೇಳಿ ಕೈ ಹಿಡ್ಕೊಂಡು ಅವಳು ಟೇಬಲ್ ಮೇಲೆ ತರಕಾರಿ ಎಸ್ತಾ ಇರ್ತಾಳೆ ಕೂತ್ಕೊಂಡು ಚೇರ್ ಮೇಲೆ. ಕರ್ಕೊಳ್ತಾನೆ. ಕರ್ಕೊಂಡು ಆ ಹೂವಿನ ಬೊಕ್ಕೆ ಕೊಟ್ಬಿಟ್ಟು, I love you Bhoomi, I love you so much Bhoomi ಅಂತ ಹೇಳಿ ಪ್ರಪೋಸ್ ಮಾಡ್ತಾನೆ ಅವಳನ್ನು. ಸಂಗೀತಗಂತೂ ಖುಷಿಯೋ ಖುಷಿ, ಅವಳು ಸಂಭ್ರಮ ಏಳಲಸದಳ ವರ್ಣಿಸಲಸದಳ, ಅಷ್ಟರ ಮಟ್ಟಿಗೆ ಸಂಭ್ರಮ ಪಡ್ತಾಳೆ ಸಂಗೀತ. ಖುಷಿ ಖುಷಿಯಾಗಿ ಸತ್ಯಣ್ಣನೂ ಕೂಡ ಬಹಳಷ್ಟು ಸಂಭ್ರಮ ಪಡ್ತಾರೆ ಪಾಪ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.